Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ chintamani ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.
ನಿವೇಶನಕ್ಕಾಗಿ ಪಂಚಾಯಿತಿ ಎದುರುಗಡೆ ಧರಣಿ ಕುಳಿತ ಕುಟುಂಬ. ಹಲವು ವರ್ಷಗಳಿಂದ ಇದ್ದ ಸೈಟು ಇಲ್ಲ ಎಂದು ಹೇಳುತ್ತಿರುವ ಗ್ರಾಮ ಪಂಚಾಯಿತಿ. ಸೈಟಿಗಾಗಿ ಕೋಟಗಲ್ ಗ್ರಾಮ ಪಂಚಾಯಿತಿಯ ಎದುರುಗಡೆ ಹೈಡ್ರಾಮಾ. chintamani ಹಲವು ವರ್ಷಗಳ ಹಿಂದೆ ಒಂದು ಕುಟುಂಬ ಸೈಟು ಖರೀದಿ ಮಾಡಿದ್ದು, ಖಾಲಿ ಸೈಟಿನಲ್ಲಿ ಕಲ್ಲು ಚಪ್ಪಡಿಗಳು ಹಾಕಿಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸೈಟ್ ಖರೀದಿ ಮಾಡಿರುವ ದಾಖಲೆಗಳನ್ನು ನೀಡಿ ನಂತರ ಕಲ್ಲು ಚಪ್ಪಡಿಗಳನ್ನು ಹಾಕಿಕೊಳ್ಳಿ ಎಂದು ಹೇಳಿದಾಗ ಸೈಟ್ ಖರೀದಿ ಮಾಡಿದ ಕುಟುಂಬ ಪಂಚಾಯಿತಿ ಎದುರುಗಡೆ ಧರಣಿ ಕುಳಿತ ಘಟನೆ ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯಿತಿ ಎದುರುಗಡೆ ನಡೆದಿದೆ. ಏನಿದು ಘಟನೆ ಅಂತ ನೋಡುವುದಾದ್ರೆ, ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಗ್ರಾಮದ ಹಿಮಾಂಬಿ ಕೋಂ ಬುಡ್ಡು ಸಾಬಿ ಎಂಬುವರು ಸರ್ವೆ ನಂಬರ್ 46ರಲ್ಲಿ ರಶೀದ್ ಸಾಬಿರವರಿಂದ ಸೈಟ್ ಖರೀದಿ ಮಾಡಿದ್ದು, ಖಾಲಿ ಸೈಟ್ನಲ್ಲಿ ಕುರಿಗಳು ಕಟ್ಟುತ್ತಿದ್ದು, ಈ ದಿನ ತಮ್ಮ ಸೈಟ್ನಲ್ಲಿ ಕಲ್ಲು ಬಂಡೆಗಳು ಹಾಕುತ್ತಿದ್ದಾಗ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಭಾಗ್ಯಮ್ಮ, ತಾಲೂಕು ಪಂಚಾಯಿತಿ ವ್ಯವಸ್ಥಾಪಕರಾದ ರವಿರವರು ಗ್ರಾಮಾಂತರ ಪೊಲೀಸ್ ಸಹಕಾರ ಪಡೆದುಕೊಂಡು ಸದರಿ ಸೈಟ್ ಮಾಲೀಕರಿಂದ ದಾಖಲೆ ಬಗ್ಗೆ ವಿಚಾರಿಸಿದಾಗ ಕೆಲಕಾಲ ಗೊಂದಲ ಉಂಟಾಗಿ ಕೆಲ ಗ್ರಾಮ ಪಂಚಾಯಿತಿ ಸದಸ್ಯರ ಒಮ್ಮತದಿಂದ ಪಂಚಾಯಿತಿ ಪಕ್ಕದಲ್ಲಿ ಬೇರೆ ಸೈಟ್ ಅಳತೆ ಮಾಡಿಕೊಡುವುದಾಗಿ ಪಂಚಾಯಿತಿ ಅಧಿಕಾರಿಗಳು ಭರವಸೆ ನೀಡಿದ ನಂತರ ಧರಣಿ ಅಂತ್ಯಗೊಂಡಿತ್ತು.
ಪಂಚಾಯಿತಿ ಮುಖ್ಯ ಬಾಗಿಲಲ್ಲಿ ಕಲ್ಲು ಚಪ್ಪಡಿಗಳು. ಹಿಮಾಂಬಿ ಕುಟುಂಬ ಪಂಚಾಯಿತಿ ಮುಖ್ಯ ಬಾಗಿಲಿನ ಎದುರುಗಡೆ ದೊಡ್ಡ ಕಲ್ಲು ಚಪ್ಪಡಿ ಹಾಕುತ್ತಿದ್ದಾಗ ಸ್ಥಳೀಯ ಕೆಲವರ ಪರ ಹಾಗೂ ವಿರೋಧ ವ್ಯಕ್ತಪಡಿಸಿದ ಘಟನೆಯೂ ಸಹ ನಡೆದಿದೆ. ಪೊಲೀಸ್ ಹಾಗೂ ಧರಣಿ ಕುಳಿತ ಕುಟುಂಬಸ್ಥರ ನಡುವೆ ಮಾತಿನ ಚಕಮಕಿ. ಸೈಟ್ಗಾಗಿ ಧರಣಿ ನಡೆಸುತ್ತಿದ್ದ ಕುಟುಂಬಸ್ಥರು ಪಂಚಾಯಿತಿಯ ಅಧಿಕಾರಿಗಳು ಕಲ್ಲು ಚಪ್ಪಡಿಗಳನ್ನು ತೆರವುಗೊಳಿಸಲು ಮುಂದಾದಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪಂಚಾಯಿತಿಯ ಪಕ್ಕದಲ್ಲಿ ನಿವೇಶನ ನೀಡಲು ಅಳತೆ ಗ್ರಾಮದ ಮುಖ್ಯಸ್ಥರು ಹಾಗೂ ಪ್ರಮುಖರು ಹಿಮಾಂಬಿ ಕುಟುಂಬಕ್ಕೆ ಪಂಚಾಯಿತಿ ಪಕ್ಕದಲ್ಲಿರುವ ಖಾಲಿ ನಿವೇಶನ ನೀಡಲು ಅಧಿಕಾರಿಗಳಿಗೆ ಶಿಫಾರಸು ಮಾಡಿದಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟರೆಡ್ಡಿ, ಸದಸ್ಯರಾದ ವೆಂಕಟರಮಣಪ್ಪ, ಮಂಜು, ಜಿ ವೆಂಕಟ್ ರೋಣಪ್ಪ, ವೆಂಕಟ್ ಶಿವ, ಗ್ರಾಮದ ಮುಖಂಡರಾದ ಬಾಬು ನರಸಿಂಹಪ್ಪ, ಲಕ್ಷ್ಮೀನಾರಾಯಣರಪ್ಪರವರು ಒಪ್ಪಿಕೊಂಡರು. ಸ್ಥಳಕ್ಕೆ ಭೇಟಿ ನೀಡಿದ ಇಒ ಘಟನೆ ವಿಷಯ ತಿಳಿದ ತಕ್ಷಣ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗ್ರಾಮದ ಪ್ರಮುಖರೊಂದಿಗೆ ಮಾತುಕತೆ ನಡೆಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸರ್ವೆ ನಂಬರ್ನಲ್ಲಿ ಗ್ರಾಮ ಪಂಚಾಯಿತಿ ಎದುರುಗಡೆ ಸೈಟ್ ಇರುವುದಾಗಿ ಗೊತ್ತಾಗಿದ್ದು, ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ನಡೆಸಲು ಲಿಖಿತ ಮೂಲಕ ನೀಡಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುತ್ತೇನೆ ಎಂದು ಹೇಳಿದರು.
ನನ್ನ ಹೆಸರು ಜಿ ಮಹಬೂಬ್ ಸಾಬಿ, ಬಾಬು ಅಂತ ಕರೀತಾರೆ. ನಮ್ಮ ಮಿಸ್ಸಸ್ ಅಜ್ಮನ್ ಜಹರಾಬಾನಿಯವರು ಇಲ್ಲಿ ಹಾಲಿ ಗ್ರಾಮ ಪಂಚಾಯತಿ ಮೆಂಬರು. ಹಿಂದೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು. 10 ವರ್ಷಗಳ ಹಿಂದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ದರು. ಇಲ್ಲಿ ಏನು ತಕರಾರಾಗಿದೆ ಅಂದರೆ, ಇದು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಇದು ಇರೋದು ನಮ್ಮೂರು ಕೆ.ವಿ. ವೆಂಕಟೇಶ ಶೆಟ್ಟಿ ಅನ್ನೋರು ದಾನ ಮಾಡಿದ್ದಾರೆ. ಇದು ದಾನ ಮಾಡಿಕೊಟ್ಟಿರೋದು. ಈ ಗೋಡೆ ಎಷ್ಟಿದೆಯೋ ಅಷ್ಟೇ ಪಂಚಾಯತಿಗೆ ದಾನ, ಈ ಕಡೆ ದಾನ ಮಾಡಿಕೊಟ್ಟಿರೋದು. ಮತ್ತು ಇನ್ನೊಂದೇನೆಂದರೆ, ಇಲ್ಲಿ ಗಲಾಟೆ ಶುರುವಾಗಿರೋದೇನೆಂದರೆ, ಇಲ್ಲಿ 1989ರಲ್ಲಿ, 89, 88, 89ರಲ್ಲಿ ಇಲ್ಲಿ ಮುನ್ಸಿಪಲ್ ಸಿವಿಲ್ ನ್ಯಾಯಾಲಯದಲ್ಲಿ 67/1988, 89 ಅಂತ ಕೇಸ್ ಒಂದಾಗಿತ್ತು. ಇದು ಸರ್ವೆ ನಂಬರ್ 46. ಇದು ಈ ಸರ್ವೆ ನಂಬರ್ 46ರಲ್ಲಿ ಸರ್ವೆ ನಂಬರ್ 46ರಲ್ಲಿ ಇರೋದು 2 ಎಕರೆ 10 ಕುಂಟೆ ಜಮೀನು, 10 ಕುಂಟೆ ಜಮೀನು. ಈ ಜಮೀನು ಬಂದು KV Satyanarayana Murthy ಅನ್ನೋದು ನಮ್ಮೂರು ಬ್ರಾಹ್ಮಿನ್ಸರು ಅವ್ರದ್ದು. ನಮ್ಮೂರಲ್ಲಿ 61 ಜನನು ಇದು ಖಾಲಿ ಇದ್ದಕ್ಕೋಸ್ಕರ ಇಲ್ಲಿ ಸೈಡ್ಗಳು ಹಾಕೊಂಡ್ಬಿಟ್ರು, ಗುಡಿಸಲು ಹಾಕೊಂಡ್ಬಿಟ್ರು. ಆ ಕೇಸು 89ರಲ್ಲಿ ಕೇಸ್ ಹಾಕಿದ್ರು, 89ರಲ್ಲಿ ನಡೆದಿದ್ದು. ಆವಾಗ ಕೇಸ್ ಹಾಕಿದ್ದು, ಗುಡಿಸಲಲ್ಲಿ ಹಾಕೊಂಡ್ಬಿಟ್ಟು ಕೇಸ್ ನಡೀತಾನೆ ಇರ್ತು. ಈ ಸತ್ಯನಾರಾಯಣ ಮೂರ್ತಿ ಮತ್ತು ಅವ್ರ ತಮ್ಮ ಪ್ರಭಾಕರ್, ಸತ್ಯನಾರಾಯಣ ಮೂರ್ತಿ ಬಿನ್ ನರಸಿಂಹಮೂರ್ತಿ ಮತ್ತು ಪ್ರಭಾಕರ್ ಬಿನ್ ನರಸಿಂಹಮೂರ್ತಿ ಅವರು ಅಲ್ಲಿ ನಮ್ಮೂರವರು. ಅವರು ಮಹಾರಾಷ್ಟ್ರದಲ್ಲಿದ್ದರು, ಆಗ ಅಲ್ಲಿ ವಾಸ ಇದ್ದರು, ಏನು ಡ್ಯೂಟಿಯಲ್ಲಿದ್ದರು ಅವರು. ಅವರು ಇಲ್ಲಿ ಬರೋಕ್ಕಾಗಲ್ಲ ಕೇಸ್ಗೆ ಅಂತ ನಮ್ಮೂರಲ್ಲಿ ಶ್ರೀರಾಮಪ್ಪ ಅಂತ ದೊಡ್ಡ ಮನುಷ್ಯರು ಇಲ್ಲಿ ಹಾಕ್ಸಿದ್ದು. ಇನ್ನು ಅದರ್ಸು ಬೇರೆಯವರು ಇದ್ದರು. ನಾನು ಕೇಸ್ಗೆ ಬರೋಕ್ಕಾಗಲ್ಲ, ನಿಮಗೆ ಬಿಟ್ಕೊಟ್ಬಿಡ್ತೀನಿ ಅಂತ ಆ ಕೇಸ್ ನಡೀತಾ ಇದ್ದದ್ದು ವಾಪಸ್ ತಗೊಳ್ಳೋಣ. ಇಲ್ಲಿ ಹುಣಸೆ ಮರಗಳಿತ್ತು, ಆ ಹುಣಸೆ ಮರಗಳು ನಿಮಗೆ ಬಿಡ್ತೀನಿ, ನನಗೆ ಅಷ್ಟು ದುಡ್ಡು ಕೊಟ್ಟು ಬಿಡಿ ಅಂತ ಅವರು ಕರಾರು ಮಾಡ್ಕೊಂಡ್ರಿ. ಇಲ್ಲಿ ಕರಾರು ಮಾಡ್ಕೊಂಡಾಗ 61 ಜನಕ್ಕೂ ಸೈಟ್ಗಳು ಇಲ್ಲಿ ಕೊಟ್ಟರು. ದುಡ್ಡು ಅವ್ರು ಕೊಟ್ಟಿದ್ದಾರೆ ಇವರೆಲ್ಲ ಸೇರಿ. ಅವ್ರ ದುಡ್ಡು ಎಷ್ಟು ಅಂದರೆ 25,000 ರೂಪಾಯಿ. 25,000 ರೂಪಾಯಿಗೆ ಫಿಕ್ಸ್ ಮಾಡಿ 20,000 ರೂಪಾಯಿ ಅವ್ರು ಕೊಟ್ಟ ಮೇಲೆ ಇವ್ರಿಗೆ ಒಂದು ಕ್ರಯ ಮಾಡಿಕೊಟ್ರು. ಅದು ಇಲ್ಲಿಂದ ಸೈಡು. ಆ ದೊಡ್ಡ ಮನುಷ್ಯ ಶ್ರೀರಾಮಪ್ಪನವ್ರು ಏನು ಮಾಡಿದ್ರು ಅಂದರೆ, ಎಲ್ಲ ಜಾತಿಯವ್ರಿಗೆ ಒಂದೇ ಕಡೆ ಸೇರ್ಸೋಕ್ಕಾಗಲ್ಲ, ಒಂದೊಂದು ಜಾತಿಯವ್ರಿಗೆ ಒಂದೊಂದು ಕಡೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು 28ಗೆ 30, 30ಗೆ 25 ಆ ಥರ ಸೈಡ್ಗಳು ಮಾಡಿ 12 ಅಡಿ ರೋಡ್ ಮಾಡಿ, ಇಲ್ಲಿ ಮೈನ್ ರೋಡಲ್ಲಿ 18 ಅಡಿ ರೋಡ್ ಮಾಡಿ ಅವರೇ ಲೋಕಲ್ ಆಗಿ ಸ್ಕೆಚ್ ಮಾಡ್ಕೊಂಡು, ಇದು ಅಗ್ರಿಮೆಂಟು 92ರಲ್ಲಿ ಆಗಿದ್ದು ಆಯ್ತಾ, ಮಾಡಿ ಸೈಡ್ಗಳು ಒಂದೊಂದು ಜಾತಿಗೆ, ಮುಸ್ಲಿಮ್ಸ್ಗೆ, ನಾಯಕರಿಗೆ, ಭಜಂತ್ರಿ ಅವ್ರಿಗೆ, ಎಲ್ಲ ಕ್ಯಾಸ್ಟ್ಗೆ ವಿಂಗಡಣೆ ಮಾಡಿ ಕೊಟ್ಟರು. ನನಗೂ ಸ್ವಂತ ಇದೆ ನನ್ನ ಜಮೀನು, ಮನೆ 3 ಸೈಡ್ಗಳು ನನಗೂ ಇದೆ, 2 ಸೈಡ್ಗಳು ನನಗೂ ಅದೇ ಕೇಸಲ್ಲಿ ನನಗೂ ಬಂದಿರೋದು, ಒಂದು ನಾನು ತಗೊಂಡಿರೋದು, ಈ ಥರ ನಡೆದಿರೋದು. ಇವ್ರಿಗೂ ರಶೀದ್ ಸಾಬಿ ಅನ್ನೋರು ಇವರಪ್ಪ ರಶೀದ್ ಸಾಬಿ 48 ಸೀರಿಯಲ್ ನಂಬರಲ್ಲಿ ಇದ್ದಾರೆ ಇದರಲ್ಲಿ.
48 ಸೀರಿಯಲ್ ನಂಬರ್ ಇದ್ದಾರೆ. ಇವರು ಮಾಡ್ಕೊಂಡಿಲ್ಲ. ನಮ್ಮ ಸ್ವಂತ ಜಮೀನು ಯಾರು ಇವ್ರು ನಮ್ಮೂರಲ್ಲಿ ಅರ್ಧ ಮಾಡ್ಕೊಂಡಿಲ್ಲ ಯಾರೂ.
60 ಸೈಡಲ್ಲಿ 25 ಸೈಡ್ ಮಾಡ್ಕೊಂಡಿದ್ದಾರೆ
61 ಸೈಡಲ್ಲಿ 50% ಮಾಡ್ಕೊಂಡಿದ್ದಾರೆ, ಕೆಲವ್ರು ಮಾಡ್ಕೊಂಡಿಲ್ಲ. ಊರಲ್ಲೇ ಕೆಲವ್ರು ಮಾಡ್ಕೊಂಡಿಲ್ಲ. ಅದು ಎಲ್ಲರಿಗೂ ತಿಳಿದಿರೋ ವಿಚಾರನೇ. ಇವಾಗ ಏನು ಅವ್ರ ಕುರಿಗಳು ಹಾಕೊಂತ ಇದ್ರು ಇಲ್ಲಿ ಪಂಚಾಯತಿ ಮುಂದ್ಗಡೆ. ಇದಾಗಿದ್ದು 2002ರಲ್ಲಿ ಇದಾಗಿದ್ದು. 2013-12ರಲ್ಲಿ ಇವ್ರಿಗೆ ದಾನ ಪಂಚಾಯತಿಗೆ ಮಾಡಿಕೊಟ್ಟಿರೋದು. ಇವ್ರು ಪಂಚಾಯತಿಯವ್ರು ಹೇಳ್ತಾ ಇರೋದೇನಂದ್ರೆ, ಇದು ನಿಮ್ಗೆ ಬರಲ್ಲ, ನಿಮ್ಗೆ ಸೈಡೇ ಇಲ್ಲ, ಇಲ್ಲೂ ಪಂಚಾಯತಿ ಮುಂದ್ಗಡೆ ಅಡ್ಡ ಇದು ಅನ್ನೋದು ಪಂಚಾಯತಿಯವ್ರ ವಾದ. ಮತ್ತು ಇನ್ನೊಂದೇನಂದ್ರೆ, ಇದೇ ಪಂಚಾಯತಿಯವರ ಇಲ್ಲಿ ಒಂದು ಸೈಡ್ ಇದೆ, 285 ಸೈಡ್ ನಂಬರ್ ಇದು, ಪಕ್ಕ ಸೈಡ್ ಇದು.
ಪಕ್ಕದಲ್ಲೇ.
ಇದಕ್ಕೆ ಇದು ಉತ್ತರ ದಕ್ಷಿಣ 25, ಪೂರ್ವ ಪಶ್ಚಿಮ 30 ಅಡಿ, ಉತ್ತರ ದಕ್ಷಿಣ 25 ಅಡಿ, ಪೂರ್ವಕ್ಕೆ ರಸ್ತೆ, ಪಶ್ಚಿಮಕ್ಕೆ ನಾರಾಯಣ ಶಾಸ್ತ್ರಿ, ಉತ್ತರಕ್ಕೆ ರಶೀದ್ ಸಾಬಿ ಅಂತ ಪಂಚಾಯತಿ ದಾಖಲೆಯಲ್ಲಿ ಇದೆ. ಉತ್ತರಕ್ಕೆ ರಶೀದ್ ಸಾಬಿ ಅಂತ ಪಂಚಾಯತಿ ದಾಖಲೆಯಲ್ಲಿದೆ. ಇದೇ ಸೈಡ್ ತೋರಿಸಿದ್ದ ರಶೀದ್ ಸಾಬಿ ಅಂತ. ಮತ್ತೆ ದಕ್ಷಿಣಕ್ಕೆ ರಸ್ತೆ.
ಇವಾಗ
ಈ ಸೈಡು ನಿಮ್ದಲ್ಲ, ನಿಮ್ಗೆ ಹೆಂಗ್ ಬಂತು
ಅವ್ರು ಬಾತ್ ಕರೆಂಗೆ.
ಯಾರು ಹೇಳ್ತಾ ಇರೋದು?
ಪಂಚಾಯತಿ ಅವ್ರು ಹೇಳೋದು. ಇವ್ರ ವಾದ ಏನೇ ಅಂದ್ರೆ, 61 ಜನಕ್ಕೆ ಹೆಂಗಾಗಿದ್ಯೋ ನಮಗೂ ಹಂಗೆ ಆಗಿದೆ ಸ್ವಾಮಿ.
ದಾಖಲೆಗಳಿದೆಯಾ ಅವ್ರದ್ದು ಏನಾದರೂ?
ಅವ್ರ ಹತ್ರ ದಾಖಲೆ ಏನಿದೆ ಅಂತ.
ದಾಖಲೆಗಳಿದೆಯಾ ಏನಾದರೂ?
ದಾಖಲೆ ಇದೆ ಇರೋ ಸರ್, ದಾಖಲೆ ಕೋರ್ಟ್ ಕಾಪಿ ಇದೆ. ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತಲ್ಲ, ಅದು ವಾಪಸ್ ತಕೊಂಡಿರೋ ಕಾಪಿ ಇದೆ. ಆ ನರಸಿಂಹಮೂರ್ತಿ, ಸತ್ಯನಾರಾಯಣ ಮೂರ್ತಿ ನರಸಿಂಹಮೂರ್ತಿ ಮಾಡಿರೋದು ಅಗ್ರಿಮೆಂಟ್ ಪೇಪರ್ ಇದೆ.
ರಿಜಿಸ್ಟರ್ ಪತ್ರ ಏನಿಲ್ವಾ?
ರಿಜಿಸ್ಟರ್ ಪತ್ರ ಇದು ಪತ್ರ ಅದು ರಿಜಿಸ್ಟರ್ ಆಗಿಲ್ಲ. ನಮ್ಮವರು KV Venkateshwara Shetty, ಇದು ಸರ್ವೆ ನಂಬರ್ 46, ಇಲ್ಲಿಂದ ಸರ್ವೆ ನಂಬರ್ 46ಕ್ಕೆ ಬರುತ್ತೆ ಇದು.
ಅದೇ.
ಅಂದು ಏನಂದ್ರೆ, ಇಂಥ ಬಡವ್ರನ್ನ ಇವ್ರಿಗೆ ಇದು ಬಿಟ್ರೆ ಏನು ಇಲ್ವೇ,
మాకెక్కడ లక్ష వస్తా ఉన్నారు.
ಇಂಥವ್ರಿಗೆ ತೊಂದರೆ ಮಾಡೋದಾ? ಇಲ್ಲ ಪಂಚಾಯತಿ ಮುಂದ್ಗಡೆ ಇದೆ ಅಂದ್ರೆ ಪಂಚಾಯತಿಗೆ ಹೋಗಕ್ ಜಾಗ ಇಲ್ಲ, ಪಂಚಾಯತಿಗೆ ಜಾಗ ಇಲ್ಲ, ಪಂಚಾಯತಿಗೆ ಜಾಗ ಇಲ್ಲ ಹೋಗಕ್ಕೆ.
ಈಗ ನಮ್ಮ ಅಪ್ಪನೇ ಇಲ್ಲ, ನಮ್ಮ ಅಪ್ಪನಿಗೆ.
ಆ ಕಡೆ 12 ಅಡಿ ಜಾಗ ಇದೆ, ಹಿಂದ್ಗಡೆ 6 ಅಡಿ ಜಾಗ ಇದೆ. ಬಿಲ್ಡಿಂಗ್ ಕಟ್ಟಿದ್ದ ತಪ್ಪು ಅದು. ಆವತ್ತು ನಾವು ಗ್ರಾಮ ಪಂಚಾಯತಿ ನಮ್ಮ ಮಿಸ್ಸಸ್ ಮೆಂಬರ್ ಇದ್ದಾಗ ನಾವೆಲ್ಲ ಗಲಾಟೆ ಮಾಡಿದ್ವು, ಹಿಂದ್ಗಡೆ ಬಿಲ್ಡಿಂಗ್ ಕಟ್ಟಿ ಮುಂದ್ಗಡೆ 12 ಅಡಿ ಜಾಗ ಇದೆ ಅಂತ. ನಿನ್ನೆ ಇದೇನಾದ್ರು ಅಂದ್ರೆ, ನಿನ್ನೆ ಇದೇ ಪೊಲೀಸ್ ಇಲಾಖೆಯವ್ರು ಬಂದಿದ್ರು, ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಮೆಂಬರ್ಸ್ ಇದ್ರು. ನಿನ್ನೆ ಏನ್ ಮಾಡಿದ್ರು ಅಂದ್ರೆ, 5 ಅಡಿ ಜಾಗ ಬಿಟ್ರು, 5 ಅಡಿ ಜಾಗ ಬಿಡ್ರಿ ಈ ಕಡೆ, ಆ ಕಡೆ 12 ಅಡಿ ಜಾಗ ಇರೋದು 2 ಅಡಿ ಜಾಸ್ತಿ ಮಾಡಿಬಿಟ್ಟು 14 ಅಡಿ ಬಿಡ್ರಿ ಅಂತ ನಿನ್ನೆ ಬಿಟ್ಟು ಸೆಟ್ಲ್ ಆಗೋಯ್ತು. ಇದೇ ಪಂಚಾಯತಿ ವಾಟರ್ ಮ್ಯಾನ್ಗೆಲ್ಲ ಇಲ್ಲಿ ಉಳಿದಿಲ್ಲಿ. ಇದೆಲ್ಲ ಆದ್ಮೇಲೆ ಬೆಳಗ್ಗೆ ಹೇಳಿ ಬಂತ ಇದ್ರೆ ಮತ್ತೆ ಈ ಥರ ಆಗಿದೆ. ನಿನ್ನೆ ಇದ್ದಿದ್ದು ರಶೀದ್ ಸಾಬಿ ಸೈಡು ಇವತ್ತಿಲ್ವಂತೆ. ನಿನ್ನೆ.